ಮಾಡಬೇಕಲ್ರಿ.
ರೀ ರೀ ಪೊಲೀಸ್ ಸಾಹೇಬ್ರ, ತಕೋರಿ ಬಾಯ್ ಒಳಗನೆ ಸಿಟಿನ. ನಿಮ್ಮ ಕಣ್ಣೆದ್ರಿಗೆ ನಮ್ಮಂತ ಹೆಣ್ಮಕ್ಳಿಗೆ ಎದಕ್ ಬಂದು ಹಾಯಕ್ ಹಾಕನಲ್ಲ ಅವ. ಅಲ್ಲ, ನೀವ್ ನೋಡಿದ್ರೆ ಪಿಪ್ಪಿ ಉದ್ಕೊಂಡು ನಿಂತಿರಲ್ಲ, ವಿಚಾರ ಮಾಡ್ರಿ ಅವನ್ನ.
ಅಲೇ ಎಬಡ, ಅಲ್ಲೇ ನೀ ಮೈಯಾನ್ ಸಾಕ್ಯ ನಮಗಣ. ಅಲ್ಲ, ವಯಸ್ಸಿಗೆ ಬಂದಂತ ಇಂಥ ಫಿಗರ್ ನೀ ಡಿಕ್ಕಿ ಹೊಡಿತಲ್ಲ, ನಿನ್ನ ಕಣ್ಣರ ಕಾಣಿಸ್ತಾ ಇಲ್ಲಲೇ ಕುರುಡ್ ನನ್ನ ಮಗನೇ.
ತಗೋರಿ, ಬಿಡಬೇಡ್ರಿ ಅವನು. ಕೆರ್ಕೋ, ಇನ್ನು ಎಲ್ಲೆಲ್ಲಿ ಕೆರ್ಕೋತಿ?
ಯಾಕೋ ತಮ್ಮ ಮುಕ್ಳು ಬ್ಯಾನ್ ಆತೇನ?
ಹೋದಂಗ ಆತ್ ನಂದು.
ಅದ್ಯಾಂಗ?
ನಮಸ್ಕಾರ ರೀ ಪೊಲೀಸ್.
ಏ ನಮಸ್ಕಾರಪ್ಪ.
ಪೊಲೀಸ್ರೇನ್ರಿ ನೀವು?
ಅಲ್ಲ, ಬೀಟ್ ಪೊಲೀಸ್ ನಾವು ಗೋರ್ಕಾಗಳು ಗೋರ್ಕ.
ಮನ್ಯಾಗ ಆರಾಮೈತಿಲ್ರಿ?
ಏ ಪಸಂದ.
ನೀವು ಗಂಡಸರ ಹೌದಲ್ರಿ ಪೊಲೀಸರ?
ಯಾಕಲೇ ತಮ್ಮ ಅನುಮಾನ ಏನ?
ಅಲ್ಲ, ಇಂಥ ನಡು ಮಂದ್ಯಾಗ ದನ್ನತ್ ಬಂದು ಡಿಕ್ಕಿ ಹೊಡೆದವ್ ಕಡ್ರಿ ಹೆಣ್ಣ. ಆ ಈಕಿನ ಮೈಯಾಗ ಎಟ್ಟರ ಸೊಕ್ಕಿರ್ಬೇಕು ಅಂತೀನಿ ನಾನು.
ಲಾ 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 ಲಾ, ಎಲ್ಲೇ ಇವ ಬಿಜಾಪುರ ಜಿಲ್ಲಾ ಆಸಾಮ್ ಇದ್ದಂಗ ಕಾಣ್ತಾನ. ಅಲ್ಲಿ ನನಗೂ ಬೇತಿ, ಆ ಹುಡುಗಿಗೂ ಬೇತಿ. ನಿನಗ ಇಬ್ಬರು ನ್ಯಾಯ ತಮ್ಮ ಇಲ್ಲಿ ಬಗೆಹರಿಯಂಗಿಲ್ಲ. ಇಲ್ಲಿ ನಿಮ್ಮ ಇಬ್ಬರು ಕರ್ಕೊಂಡು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಕತ್ತಲ ಕೋಣ್ಯಾಗ ಹಾಕಿ ಲಾಠಿ ಏಟ್ ಕಿತ್ತೋತಿ, ಅವಾಗ ಬುದ್ಧಿ ಬರ್ತೈತಿ. ನಿಮ್ ಮ್ಯಾಗ ಇಟ್ ಸರಳ ಬಿಟ್ರೆ ದಂಡ ಕಾಣಂಗಿಲ್ಲ ತಮ್ಮ. ನಿಮ್ ಮ್ಯಾಗ ಕಂಪ್ಲೇಂಟ್ ಮಾಡ್ತೀನಿ, ಕಂಪ್ಲೇಂಟ್. ಏ ಹುಡುಗಿ, ಏನ್ ನಿನ್ ಹೆಸರ?
ಸರ್, ನನ್ನ ಹೆಸರು ವಾಸಂತಿ ಅಂತ್ರಿ.
ಯಾರ ಮಗಳೇ ಹಂಗಾರ ಬುಕ್ಕೊಂದು
ಎಲ್ಲಿ ಇಟ್ರು ನೋಡ್ರಿ ಬುರ್ಕ. ಸಾಮಾನ್ಯ ಎಲ್ಲ ಹಂಗೆಲ್ಲ ಸಿಕ್ ಸಿಕ್ಕಲ್ಲಿ ಇಟ್ಟು ಬರಬಾರ್ದ್ರಿ ಸಾಹೇಬ್ರ.
ಏನ್ ಮಾಡುದು? ಅದು ನಮ್ ಡ್ಯೂಟಿ. ಯಾಕಡೆ ಹೋಗುತ್ತೆ ಯಾಕಡೆ ಹೋಗಿರ್ತೇವಿ. ಹಾ, ಹೇಳ ಈಗ ನಿನ್ ಹೆಸರು ಹೇಳ.
ನನ್ನ ಹೆಸರು ವಾಸಂತಿ ಅಂತ್ರಿ.
ಯಾರ ಸಂತೆ?
ಸಂತಲ್ರಿ, ವಾಸಂತಿ.
ಹಾ, ಕೂಡ್ಗಿ ಸಂತ್ಯ?
ಅಲ್ಲ, ಯಾವ ಸಂತಿ?
ಕೂಡ್ಗಿ ಸಂತೆ, ತಳವಾಡ ಸಂತ್ಯ?
ಹಾ,
ಕರ ಬಂಗಾರ, ನನಗೆ ಗಾವನ ಆಗಾಕತ್ತಿಲ್ಲ ಬರ್ಯಾಕ.
ಹೌದ್ರ?
ಲೇ ತಮ್ಮ, ಸ್ವಲ್ಪ ಡೊಗ್ತೇನ?
ಹೋರಿ ಸಾಹೇಬ್ರ. ಆ
ಡೊಗ್ಗ, ಸ್ವಲ್ಪ ಡೊಗ್ಗ.
ಎದಕ್ರಿ?
ಏ ಈ ಟೇಬಲ್ ಇರ್ಲಿಕ್ಕೆ ನನಗೆ ಬರ್ಯಾಕ ಬರಂಗಿಲ್ಲ ಹೋಗ್ತಾನೆ. ಒಂದ್ ಸ್ವಲ್ಪ ಡೊಗ್ಗ, ನೀನ್ ಡುಬ್ಬದ ಮ್ಯಾಗ ಇಟ್ಟು ಗೀಸ್ತೀನಿ.
ಏನು ಗೀಸ್ತೀರ ಗೀಸ್ರಿ.
ಬಗ್ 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 ಬಗ್.
ಏನಪ್ಪ ಅಗದೇ ನಿಂದು ಟೈಲ್ಸ್ ಇದ್ದಾಗ ಐತ್ ನೋಡಿ ಅದು ದುಬ್ಬ. ಹಾ ವಾಸಂತಿ, ಏನಂತ ಹೇಳ ಹೆಸರು?
ಹಾ, ಹೇಳ್ರಲ್ಲ ಸಾಹೇಬ್ರ.
ಹೆಸರು ಪಟ್ನ.
ನನ್ನ ಹೆಸರ ವಾಸಂತಿ, ನಮ್ಮ ಅಪ್ಪನ ಹೆಸರು ಸತ್ಯನಾರಾಯಣಪ್ಪ.
ವಾ ವಾ. ಸ್ವಲ್ಪ ಸಣ್ಣಗೆ ಹೇಳ ನಮಗ. ಅಟ್ ತಮಾಷೆ ಹೇಳಿದ್ರ ತಿಳಿಯಂಗಿಲ್ಲ. ಯಾಕಂದ್ರ ಟ್ರಾಫಿಕ್ ಸೌಂಡ್ದಾಗ ನಮ್ಮ ಕಿವಿನಾಗ ಡಿಮ್ ಆಗ್ಯಾವು.
ಪಾಪ, ಹೌದೌದು ಇರ್ಬೋದು. ಎಷ್ಟು ಟ್ರಾಫಿಕ್ ಐತ್ ನೋಡ್ರಿ ಅವನು.
ಕಂಡಪಟ್ಟಿ ನೋಡಿಲ್ಲಿ, ನೋಡಿದ್ರ ಬರೀ ಇದ ಕಾಣಕತ್ತ ಗಾಡಿಗಳು.
ತಣ್ಣಗ ಕುಂತಾರ ಅವ್ರ. ಟ್ರಾಫಿಕ್ ಐತೆ ಏನ್ರಿ ಸಾಹೇಬ್ರ?
ಹಾ ಹೇಳ ವಾಸಂತಿ. ಹಾ, ನಿಮ್ಮ ಅಪ್ಪನ ಹೆಸರು ಪಟ್ನ.
ಸತ್ಯನಾರಾಯಣಪ್ಪ.
ಯಾರ? ಸತ್ಯನಾರಾಯಣಪ್ಪ.
ಸತ್ಯನಾರಾಯಣ ನೈ ಬೇವು,
ಈಗ ಬೇ
ಸತ್ಯನಾರಾಯಣ ಬೂಚ್ ಬೇ.
ಅವನು ಪಕ್ಕ ಐಕಿ ಸತ್ತಾರಾಯಣಪ್ಪ ಹುಟ್ಟ್ಯಾಳಿಲ್ಲ ಅಂತಿನ. ಅವ್ರ ಅಪ್ಪನ ಹೆಸರು ಬರತ್ರು ಐಕಿಗೆ.
ಏ ರೀ ಸಾರ, ನಮ್ಮ ಅಪ್ಪನ ಹೆಸರ ಸತ್ಯನಾರಾಯಣಪ್ಪ.
ಹಾ, ಹಿಂಗ ಹೇಳವ ಬಾಯಿ, ನನಗೇನು ಗೊತ್ತು? ಸತ್ ನಾರಾಯಣಪ್ಪ ಅಂದಂಗ ಕೇಳುತ್ತ, ಸತ್ ನಾರಾಯಣಪ್ಪ ಅಂದನ.
ಇಲ್ಲ ಇಲ್ಲ.
ಆತ ಆತ, ಸತ್ಯನಾರಾಯಣಪ್ಪ. ಹಾ, ಅಡ್ಡ ಹೆಸರು, ಅಡ್ಡ ಹೆಸರು.
ಕುಡ್ಗೋಲ್ ಹಿಡ್ಕಿ.
ಯಾಡಿಕೆ
ಕುಡ್ಗೋಲ್ ಕುಡ್ಗೋಲ್ ಹಿಡ್ಕಿ.
ಉದ್ದೈತೆ, ಬೆಂಡ್ ಐತೆ,
ಒಂದ್ ಸ್ವಲ್ಪ ಗಿಡ್ಡ ಐತಿ.
ಗಿಡ್ಡ ಐತೆ. ಅಲ್ಲ ಅವನು ಹೌದಲ್ಲ,
ನೋಡಿದ್ರೆ ಗೊತ್ತಾಗತ್ತ ಅಳತಿ ಹೆಂಗೈತಿ ಅಂತ.
ಇದು ಒಳ್ಳೆಯಪ್ಪ. ವಾಸಂತಿ ತಂದೆ ಸತ್ಯನಾರಾಯಣಪ್ಪ ಕುಡ್ಗೋಲ್ ಹಿಡ್ಕಿ. ಆತ ಲೇ ಯಬಡ, ಇನ್ನ ನಿನ್ನ ಹೆಸರು ಇಟ್ಟು ಹೇಳೇ ಕುಡ್ದಲ್ಲ.
ನೀವು ಕಾನೂನು ಭಾಳ ಪಾಲಿಸಿರಿ ಎಲ್ರಿ ಸಾಹೇಬ್ರ?
ಪುಣ್ಯಕ್ ನನಗ್ ಬಗ್ಗನ್ಲಿಲ್ಲ.
ಕಂಡಪಟ್ಟಿ ಹೋತಮ್ಮ, ಕಾನೂನು ಕಂಡಪಟ್ಟಿ ಮರ್ಯಾದೆ ಕೊಡ್ತೀನಿ ನಾ.
ಮತ್ ಇಟ್ಟೋತನ ಅಕ್ಕಿನ ಹೆಸರು ಬರ್ಯಾಕ ನಾನ್ ಡೊಗಸಿದ್ವಿ,
ಇಲ್ಲ
ಮತ್ತೀಗ ನನ್ನ ಹೆಸರು ಬರ್ಯಾಕ ಟೇಬಲ್ ಬೇಕೇನ್ರಿ?
ಬರ್ತಾರಲ್ಲ ಮೂರನೇದು ಬಗ್ಗಕ್ಕ.
ನಿನ್ನ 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 ಮಾರಿ ನಾನು ತಮ್ಮ ಧರ್ಮ ಅದೆಲ್ಲ ವಸತಿ ಈಗ ನೋಡ್ಲ ಅವನು ಸ್ವಲ್ಪ.
ಸಿಟ್ಟು ತರಿಸ್ಬೇಡ್ರ ಸಾಹೇಬ್ರ, ಹೇಳ್ತೀನಿ ನಾ ಈಗ.
ಯಾಕವಾ ಹಂಗ್ಯಾಕ
ಅಲ್ಲಿ ಯಾರನ್ನಾರು ಕರ್ಕೋರಿ ನೀವು ಬಗ್ಗಾಕ, ನಾವೆಲ್ಲ ಬಗ್ಗಂಗಿಲ್ಲ.
ಬಗ್ಲಿಕ್ಕ ಆತ ಒಳ್ಳರ್ ನಿಂತರ ನೀನು ಡುಬ್ಬದ ಮ್ಯಾಗರ ಇಟ್ಟು ತೀಡ್ತೀನಿ.
ಅಲ್ಲ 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 ಸಾಹೇಬ್ರ, ಬಲ ಗಲ್ಬೆರ್ಕಿ ನನ್ನ ಮಗ ಅದಿ ಬಿಡ್ರಿ ನೀವು ಮತ್ತ.
ಮಸ್ತ್ ನಮ್ಮ ಹುಟ್ಟು ಗುಣಾನ ಅದಾವು.
ಆಹಾ, ಮಗ ಸಾಟ ನೋಡಿ ಹೆಂಗ್ ಹಿಂದ್ ತಿರುಗತ್ತಾನ ನೋಡ್ರಿ.
ಸಾಟ ಅಂದ್ರ ಮೈಸೂರು ಮಕ್ಕೈತಿ ಓಣಂದಿಲ್ಲ ನನಗೆ.
ಪಟ ಪಟ ಬರ್ಕೋರಿ ಸಾಹೇಬ್ರ.
ಹಾ ತಾತ, ಬಾಕ್ ಬಾಕ್. ಏ ಇಲ್ಲ ಇಲ್ಲ, ಹೊಳ್ಳಿಂದ್ರ ಹೊಳ್ಳಿಂದ್ರ.
ಏ ಇಲ್ಲ, ಒಂದ್ ಸ್ವಲ್ಪ ಇಲ್ಲಿ
ಹಾ ಹಾ ಆಯ್ತು. ಹಾ, ಏ ಹೇಳೇ ಅಬಡ, ನಿನ್ನ ಹೆಸರು ಹೇಳ.
ನನ್ನ ಹೆಸರ ಪಂ ಪಂ ಪಂಪಾಪತಿ ರೀ.
ಹಾ ಹಾ ಹಾ, ಅಲ್ಲ ಯಾಪತಿ
ಪಂಪಾಪತಿ ರೀ.
ಅಲ್ಲ ಮೂರು ಸಲ ಪಂಪ್ ಪಂಪ್ ಅಂದಾರಲ್ಲೇ, ಅದೇನದ?
ಅದ ನಾ ಬೋರ್ನ ಮನೆ ಪಂಪ್ ಇಳಿಸಾವ
ಹಂಗ ಪಂಪಾಪತಿ. ಹಾ, ನಿಮ್ಮ ಅಪ್ಪನ ಹೆಸರು ಹೇಳಿ.
ಚುಳ್ಚಪ್ ನಾಯಕ್ ರೀ.
ಯಾರ?
ಚುಳ್ಚಪ್ ನಾಯಕ್ ರೀ.
ಹಿಂಗ್ಯಾಕಿದು ಒಂದೇ ಮಾತಾಡೋದು ಮತ್ತ?
ನೀ ನಾಯಕರಪತಿ ನೀ ತುಳಚಾಪ್ ನಾಯಕ್.
ಏ ನಮ್ಮದು ರಾಜ ರೀತಿ ನಮ್ಮ ಅಪ್ಪಾರ.
ಅಲ್ಲ ತರಬ್ರು ಗಳೆ ಬರ್ಕೊಳಕತ್ತೀನಿ.
ಏ ಬರ್ಕೋರ್ ಸರ್,
ಹಾ, ತುಳಚಾಪ್ ನಾಯಕ ಅಡ್ಡ ಹೆಸರು ಹೇಳ.
ಬದ್ನಿ ಬಡಿಗೆ ಇಟ್ಕೋರಿ ಸರ್.
ಹಾ, ಏನಲ್ಲ ಇಟ್ಕೊಳ್ಳೋದ
ಬದ್ನಿ ಬಡಿಗ್ರಿ.
ಹಂಗ ಏನು ಒಂದ್ ಪಕ್ಕ ಹೇಳಲೇ, ತಿಳಿಸಿ ನನಗ.
ನಮ್ಮ ಅಡ್ಡ ಹೆಸರು ಬದ್ನಿ ಬಡಿಗೆ ಅಂದಿನ್ರಿ ಸಾಹೇಬ್ರ.
ಏ ಏ ಏ ಬೇಕಪ್ಪ, ಹಿಂಗ ಹೇಳ ಅಂದ್ರ ನನ್ನ ಅಡ್ಡ ಹೆಸರ ಬದ್ನಿ ಬಡಗಿ ಅಂತ ಹೇಳಿ.
ಹೇಳ್ತೀನಿ ಪಾಪಾಪತಿ ನಾನು ಜೋಜಮ್ನ ಆಗ ನಾ ಮಾಡಿದ್ರ ಕಮ್ಮಿ ಬಡಿಗೆ.
ಹಾ, ಬಾತ್ನಿ ಬಡಗಿ ಆತ ಆತ ಆತಳ ಹಂಗಾರ. ನಡ್ರಿ ನೀವು ಇಬ್ರು ಸ್ಟೇಷನ್ ನಡ್ರಿ, ಸ್ಟೇಷನ್ಕ.
ಸ್ಟೇಷನ್ ರೀ ಪೊಲೀಸರ ಅಲ್ರಿ, ನಾನ್ ಯಾಕೆ ಬರ್ಬೇಕ್ರಿ ಸ್ಟೇಷನ್ಗೆ?
ಹಾ, ಮತ್ತ
ನಾನ್ ಬರಂಗಿಲ್ಲ. ನನ್ ಯಾರಂತ ತಿಳ್ಕೊಂಡ್ರಿ ನೀವಂತ?
ಯಾರ ಬಾಯಿಲಿ?
ಈ ಊರಾಗ ಪ್ರೆಸಿಡೆಂಟ್ ಅದಾನಲ್ಲ ಸತ್ಯನಾರಾಯಣಪ್ಪ, ಅವನ ಮಗಳದಿನ ನಾನು. ಅದು ಅಲ್ದ ಲೇಡೀಸ್ ಸ್ಪೆಷಲಿಸ್ಟ್ ಟೈಲರ್ ಟೀಚರ್ ಅದಿನ, ತಿಳಿತಿಲ್ರಿ? ಮತ್ತ
ಅಲ್ಲ, ಅವನ ಯಾವ ಪ್ರೆಸಿಡೆಂಟ್ ಮಗಳರಿರು, ಯಾವ ಪರ್ಸೆಂಟ್ ಮಗಳರಿರು, ನನ್ಗೇನಾಗ್ಬೇಕಾಗೈತಿ ಅಂತೀನಿ.
ಪರ್ಸೆಂಟ್ ಅಲ್ರಿ, ಪ್ರೆಸಿಡೆಂಟ್.
ಹಾ, ಅಲ್ಲ, ನನಗೂ ಒಂದರ ಗ್ರಾಮರ್ ಮಿಸ್ಟೇಕ್ ಅಳ. ಪ್ರೆಸಿಡೆಂಟ್ ಮಗಳ ನೀ? ಹೌದಲ್ಲ? ಇರ್ಲಿ ಇರ್ಲಿ, ನೀ ಯಾರ ಇರಲಕ ಕಾನೂನಿಗೆ ವಿರುದ್ಧ ಆದವ್ರಿಗೆ ನಾವು ಬೇಡಿ ಹಾಕೋರ, ಕರ್ಕೊಂಡು ಹೋಗುವುದು ನಮ್ ಧರ್ಮ ಐತಿ, ಧರ್ಮ ಅಂದ.
ಹಾ ಹಾ
ಸಾಹೇಬ್ರ,
ಓ ಸದಾಸ್ಕ ತಮ್ಮ ಹೇಳು.
ನಿಮ್ಮ ಅಪ್ಪನ ಹೆಸರು ಧರ್ಮಪ್ಪನ್ರಿ?
ಯಾಲಲೇ ಪುಟ್ಟ ಸಾವ, ಪುಟ್ಟ ಸಾವ.
ಏ ಅಮರ್ ಮುದ್ದ ಮಾಮಕ್ ಬೇಡ ಕ್ಯಾಬೆತ್ತು.
ಹಾ, ಕುರ್ಸಾಲ ಈಗ ತಿಳಿತ್ಕ್ಯಾ?
ಏನ್ ಏನು ಧರ್ಮ ಅಂತ ಮಾತ್ರಿ ಸಾಹೇಬ್ರ ಇದು? ಅಲ್ರಿ, ಈಕಿ ಬರೇ ಮುನ್ಸಿಪಾಲ್ಟಿ ಚೇರ್ಮನ್ ಮಗಳಾಗಿ ಇಟ್ಟು ಉಬ್ಬಿ ಉಬ್ಬಿ ಮಾತಾಡ್ತಾಳ.
ಹಾ,
ಅಕಸ್ಮಾತ್ ಯಾವ್ದಾರ ಮಿನಿಸ್ಟರ್ ಮಗಳಾಗಿದ್ರ ಗಂಡ ಆನಿ ಹತ್ಯೆ ಬರ್ತಿದ್ದನಂತೀನಿ.
ಸುದ್ದಿನ ಬೇರೆ ಇತ್ತು. ಹಾ
ನನಗೂ ಹಂಗ ಅನಸ್ತದ.
ಹೌದಲ್ಲ ದಾಟನಿಗೆ.
ಹಾ ಏ ದಾಟಿಲ್ಗಿ ನೋಡ್ಲಿ, ನನಗ ಹೆಚ್ಚಿಕಂತ ಮಾತಾಡಕತ್ತಿಲ್ಲ ನೀನ. ಲೇ ಲೇ, ಈ ಸುದ್ದಿ ನಮ್ಮ ಅಪ್ಪಗೆ ಹೇಳಿ ನೀನು ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ ಬಾರ್ಲಿ ಮಗನ.
ಅವ್ವ ಅವ್ವ, ನನ್ನ ಸಿಡುಕಿನ ಸಿಂಗಾರಿ, ನಿಮ್ಮ ಅಪ್ಪನ ಹೆಸ್ರಿಗೆ ನನಗೆ ಹೇಳ್ತೀಯೇನ? ಇಲ್ಲಿ ಕೂತವ್ರು ಕೇಳಿ, ನಿಮ್ಮ ಅಪ್ಪ ಎಂತೆಂತಪ್ಪ ವಾಡಿ ಪುರುಷ ಅನ್ನೋದು.
ಹಾ
ಅಲ್ಲ, ಈಗೀಗ ಈಗೀಗ ನಿಮ್ಮ ಅಪ್ಪ ಮುನ್ಸಿಪಾಲ್ಟಿ ಚೇರ್ಮನ್ ಆಗ್ಯಾನ.
ಹಾ ಏನಾಗಿದ್ದ
ಅದಕ್ಕಿಂತ ಮೊದಲ ಎಲ್ಲೆಲ್ಲಿ ಹೇಳ್ತಿದ, ಎಲ್ಲೆಲ್ಲಿ ಬೀಳ್ತಿದ ಅನ್ನೋದು ಇಲ್ಲಿ ಎಲ್ಲಾರ್ಗಿ ಗೊತ್ತೈತಿ. ಮತ್ ನನಗ ಹುಟ್ಟು ಅಡಗಿಸ್ಬಿಡ್ತಾಳತ್ತಿಗೆ. ಆಗ ನೀನು ಹಳಸಿದ ಉಪ್ಪಿಟ್ಟ.
ರೀ ಸಾಹೇಬ್ರ?
ಓ,
ನೋಡ್ರಿ ಇಲ್ಲಿ ನಿಮ್ಮ ಕಣ್ಣೆದುರಿಗೆ ಒಬ್ಬ ಹೆಣ್ಮಗಳಿಗೆ ಹೆಂಗ ಬೈಕ್ ಬಂದಂಗ ಮಾತಾಡಕತ್ತಾನ ರೀ. ನೀವು ನೋಡ್ಕೊಂಡು ಸುಮ್ಮನೆ ನಿಂದ್ರಲ್ಲ, ಹೆಂಗ ಗಂಡಸರ ಹೌದಿಲ್ರಿ?
ಇದು ಒಳ್ಳೆ ಆತಲ್ಲಪ್ಪ ಇದು. ಇದು ಒಳ್ಳೆ ಆತಲ ಅಂತೀನಿ. ಅಗಾಳೆ ಈ ಅಡ್ಸಿಗಂಡ ಗಂಡ್ಸ ಹೌದಲ್ಲ ಅಂತ ಕೇಳ್ದ ನನಗ. ನೋ ಆತು, ಯಾರಿಗೆ ಹೇಳೋದೈತ್ರಿ ಕಷ್ಟ. ಇರ್ಲಿ, ಅಪ್ರಾಲ್ ಹುಡುಗಾಗಿ ಈಕಿ ನನಗ ಗಂಡಸ ಹೌದಲ್ಲ ಅಂತ ಕೇಳ್ತಾಳ. ಅಲ್ಲ, ಏ ಹುಡುಗಿ, ಹೇಳ್ತೀನಿ ಕೇಳಿಲಿ.
ಹಾ ಹೇಳ್ರಿ, ಏನ್ರಿ ಅದು?
ಗಂಡಸಿದ್ದಲ್ಲೇ ಈ ಕಾಕಿ ಡ್ರೆಸ್ ಹಾಕೊಂಡು ಪೊಲೀಸ್ ಡ್ಯೂಟಿ ಮಾಡಾಕತ್ತೀನಿ, ತಿಳಿತಲ್ಲ?
ಹ್ಮ್
ಸಾಹೇಬ, ಇದು ನಿನ್ನ ಪುಣ್ಯ ಹಾಕಿ ಬರೀ ನಿನ್ನ ಗಂಡಸರ ಗಡ್ಡ ಕೈ ಹಾಕ್ಯಾಳ. ಏನ ಸ್ವಲ್ಪ ಹೆಂಗೆ ಸಲಿಗೆ ಕೊಡು ನೀ ಹುಟ್ಟಿಲ್ಲ ಅಂಗಿ ಪ್ಯಾಂಟ ಇವನು ಕಳೆದು ಕೊಡು ಅಂತಾಳಕ್ಕಿ.
ಏ ತಮ್ಮ, ಗೌರ್ಮೆಂಟ್ ಅದಾವು.
ಸಾಹೇಬ್ರ, ಅಪ್ಪ ಮಗಳು ಇವ್ರು ಈ ಊರಾಗ ಹಗರ್ ಪವಾಡ ಪುರುಷರಲ್ರಿ. ಪಕ್ಕ ಪಕ್ಕ ಬಹಳ ಜವಾರಿ ಅದಾರ್ರಿ ಇವ್ರ.
ಹ್ಮ್.
ಅಲ್ಲೇ.
ಲೇ ಲೇ ನಾಲಾಯಕ, ಅವ್ರು ಯಾವ ಪವಾಡ ಪುರುಷರಾಕಿರಲ್ಲಾಕಲಿ ನಿನಗೇನ್ ಆಗ್ಬೇಕಾಗೈತಿ ಅಂತೀನಿ. ಎಷ್ಟ ಆಗಲಿ ಅಕ್ಕಿ ಒಂದು ಹೆಣ್ಣದಾಳ, ಅದ್ರಾಗ ಇನ್ನು ಏ ಇಲ್ಲ ಇಲ್ಲ ಇಲ್ಲ, ಬಾ ಚಂದ ಅದಾಳ ನೋಡಾಕ.
ಫಿಗರ್ ಅಂದ್ರ ಸರ್?
ಏ ಇಲ್ಲ, ಬಾ ಚಂದ ಅದಾಳ ನೋಡಾಕ ಅಂದ. ಹೆಣ್ಣಿದ್ರ ನಮ್ಮ ಕಾನೂನದಾಗ ಮಾನ್ಯತೆ ಕೊಡ್ತೈತಮ್ಮ, ಮಾನ್ಯತೆ. ಅದ್ರ ಸಲುವಾಗಿ ಆ ಹೆಣ್ಮಗಳ ಕೇಸ ಕ್ಯಾನ್ಸಲ್ ಮಾಡ್ತೀನಿ.
ಮನಸ್ಸು ಮಗನ ನೀ
ನಿನ್ನ ಮಾತ್ರ ನಿನ್ನ ಇದ್ರ ತಿಂಟಿಲ್ಲ ಏನ್ ಅದ್ರಾಗನ ನಿನ್ನ ಮಾತ್ರ ಕತ್ತಲ್ ಕೋಣ ಹಾಕಿ ಗ್ಯಾರಂಟಿನ ನೋಡು.
ಬುರ್ಗ ತೆಗಿ ತೆಗೀರಿ, ಬುರ್ಗ ತೆಗೀರಿ, ಬಿಡ್ಬೇಡ್ರಿ ಅವ್ನು.
ಅಂದಂಗ ನೀ ಯಾ ಮಿನಿಸ್ಟರ್ ಮಗ ಅದಿಪ್ಪ ಬೇಕಪ್ಪ?
ಸಾಹೇಬ.
ಓ ಯಾಕಲೇ ತಮ್ಮ, ಯಾಕ?
ನಾ ಏನ್ರ ಮಿನಿಸ್ಟರ್ ಮಗ ಹೇಳ್ತೀನಿ. ನಾ ಏನ್ ಮಾತು ಹೇಳಿದಿ? ಓ
ಏ ತಮ್ಮ, ಡ್ಯೂಟಿ ಅನ್ನೋದು ನಿನಗೆ ಮರ್ಯಾದೆ ಇಲ್ಲ. ತಗೋ ತಗೋ, ಜಡಿ ಜಡಿ ಓ ಕುಸಲ್ಯ ಜಡಿ. ಎಷ್ಟ್ ಹಬ್ಬ ಅನ್ನಕ್ಕಿಲ್ರಿ ಆ ಅಡ್ಸಿಗಂಡ. ಡ್ಯೂಟಿ ಮ್ಯಾಗ ಅನ್ನೋದ್ರ ಮರ್ಯಾದೆ ಐತ್ಯಾ?
ನಾ ಏನ್ ಹೇಳಕ್ ಬಂದಿನ್ರಿ, ಅಕಸ್ಮಾತ್ ನಾ ಮಿನಿಸ್ಟರ್ ಮಗ ಆಗಿದ್ರ ನಿಮ್ ಕುಡ್ಯಾಕಲ್ರಿ, ತಳ್ಕೊಳಕ್ ನೀರು ಇಲ್ದೂರು ವರ್ಕ್ ಮಾಡಿ ತಿಂತಿದ್ದಿನ.
ಮಧ್ಯಾಹ್ನ ಒಲೆ. ಹಾ ಮಾಡು ಮಗನ ರೀ ಕುರ್ಸಾಲ.
ಸುಮ್ ಏನ್ ಮಾಡೋದು, ನಿಮ್ಮ ಸಾಹೇಬ್ರ ಮನಿ ಕೆಲಸದ ಆಳ್ರಿ ಅಂತ ಸುಮ್ ಹಾಕಿನ್ರಿ.
ಹಾ ಏನ ನೀ ನಮ್ಮ ಸಾಹೇಬ್ರ ಮನೆ ಹಾಳ ನೀ?
ಹೌದು, ಮತ್ತ ಸುಳ್ಳು ಹೇಳ್ತೀನಿ ಅನ್ನ. ಈ ಸದ್ಯ ನಮ್ಮ ಸಾಹೇಬ್ರ ಡ್ಯೂಟಿಗೆ ಹೋಗ್ಬೇಕಂತ ಹೇಳಿ ದಾಡಿ ಮಾಡಿಸ್ಕೊಳಕ್ ಮಕ್ಕಕ್ಕೆ ಸಾಬೂನ್ ಹಚ್ಕೊಂಡ್ ಕುರ್ಚಿ ಮ್ಯಾಗ ಕೂತಿದ್ರು.
ಹಾ
ಗಾಡಿ ಮುಂದೆ ಕೂತ್ ಮುಂದೆ ನೋಡ್ತಾರ, ಬ್ಲೇಡ ಇಲ್ಲ.
ಅದ ಹೆಂಗ?
ಅಲ್ಲಿಂದ ನಾನು ಕರೆದ್ರು, ಏ ಪಂಪಾಪತಿ ಅಂದ್ರ.
ಹಾ ಮತ್ತ
ಬಂದ್ ಯಾಕ್ರಿ ಸರ ಅಂದ. ಅರ್ಜೆಂಟ್ ಹೋಗಿ ಬ್ಲೇಡ್ ತೊಗೊಂಬ ಅಂದ್ರ.
ಏನ ಪ್ಲೇಟಾ?
ಬ್ಲೇಡ್ ಹೋ ಸಾಹೇಬ, ಬ್ಲೇಡ.
ಬ್ಲೇಡಾ? ಕಿವಿ ಡಿಮ್ಮ.
ಅದೇ ಬ್ಲೇಡ್ ತಗೊಂಡ್ ಅವಸರದಾಗ ಹೊಂಟಿದ್ದೆ, ನೀನು ನನ್ನ ತಡೆದು ಇಲ್ಲಿ ನಿಲ್ಲಿಸಿ.
ಹಾ ಹಾ
ಈಗ ಹೋಗಿ ನಿಮ್ಮ ಸಾಹೇಬರ ಮುಂದೆ ನಿಮ್ಮ ಕಂಪ್ಲೇಂಟ್ ಇಡ್ತೀನಿ, ಅವಾಗ ತಿಳಿತೈತಿ ನಾ ಯಾರಂತ.
ಲೇ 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 ಪಂಪಾಪತಿ, ಲೇ ತಮ್ಮ, ಲೇ ನಿನ್ನ ತೊಡಿದ ನಾ ದೊಡ್ಡ ತಪ್ಪಾಗೈತಿ. ಅಲ್ಲ, ನೀ ನಮ್ಮ ಸಾಹೇಬ್ರ ಮನಿ ಆಳಂದ್ರ ನನಗೂ ಅರ್ಧ ಸಾಹೇಬ್ ಇದ್ದಂಗ ಹೋಗ್ ಕುಸಲ, ನನಗೂ ಅರ್ಧ ಸಾಹೇಬ.
ಸಾಹೇಬ, ಈಗ ಪಂಪ್ ಹೊಡ್ಯಾಕ ಬರ್ಬೇಡ ನೀನು. ನಾ ಬಂದು ಭಾಳ ಹೊತ್ತಾಗೈತು ಶಿವ, ಮನೆಗೆ ಹೋಗೋಣ. ನಮ್ಮ ಸಾಹೇಬ್ ಚಪ್ಪಲಿ ಹೊಡೆದು ಕೇಳ್ತಾನೆ, ಯಾಕೆ ಲೇಟ್ ಆತ ಹೇಳಿ.
ಅದಂಗ
ಅವಾಗ ನಾನು ಹೇಳ್ತೀನಿ, ಇಲ್ರಿ ಸರ್ಕಲ್ ಡ್ಯೂಟಿ ನಿಂತಾನಲ್ರಿ ಅವ ಕೋದಂಡ ಪೊಲೀಸ, ನಾನು ಸುಮ್ ಸುಮ್ಮನೆ ತಡೆದು ಇಟ್ಟು ಲೇಟ್ ಮಾಡಿಸಿದೀನ್ರಿ ಅಂತ ಹೇಳ್ತೀನಿ. ಆ ನಿನ್ನ ಆಫೀಸ್ನಾಗ ಅವ್ರು ವಿಚಾರಿಸ್ಕೋತಾರ, ಅವಾಗ ತಿಳಿತೈತಿ ನಿನ್ನ ಬಣ್ಣ.
ಏ ನಂದಿಲ್ಲ ಈಗ, ಆಮೇಲೆ.
ಲೇ ತಮ್ಮ ಪಂಪಾಪತಿ, ತಪ್ಪಿಗೆ ಕಳ್ದಂಗ ಕಾಂತಾನ್ರಿ. ಲೇ ಪಂಪಾಪತಿ, ಇತ್ತಾತ್ ಬಾ ತಮ್ಮ. ಲೇ ಪಂಪಾಪತಿ, ನಿಮ್ ಮಾತ್ನಾಗರ ಏನ್ ಜಾಬಾದದಿ ಓ ಕುರ್ಸಾಲ್ಯ? ಅಲ್ಲ, ನೀ ಒಟ್ನ್ಯಾಗ ಈಗ ಸಾಹೇಬ್ರ ಮನಿಗೆ ಅರ್ಜೆಂಟ್ ಹೋಗ್ಬೇಕಷ್ಟಲ್ಲ?
ಹೌದ್ರಿ ಸಾಹೇಬ್ರ.
ಕಾ ತಗೋ, 10 ರೂಪಾಯಿ ತಗೋ, ಸೀದಾ ರಿಕ್ಷಾ ಹತ್ತಿ ಹೋಗ್ಬಿಡ್ತಮ್ಮ ನೀ.
10 ರೂಪಾಯಿ ರೀ?
ಹ್ಞೂ, ಮತ್ತ.
ಇಲ್ಲಿ ಸಣ್ಣ ಹುಡುಗರು ಆಡ್ತಾವಲ್ರಿ, ಅವ್ರಿಗೆ 10 ರೂಪಾಯಿ ಕೊಡ್ರು ತಗೊಳಂಗಿಲ್ರಿ. ಇಲ್ಲಿ ರಿಕ್ಷಾದವ್ರು ತಗೋತಾರೆ.
ಯಾಕೋ? ಅದ್ಯಾಂಗ?
ಏನಿದ್ರು ಆ ಕಡೆ ರೀ.
ಎಟ್ರದು?
ಶಂಬರ.
ಶಂಬರ? ಇವತ್ತು ಯಾವ್ದು ಬೋಣಿನಾಗಿಲ್ಲ ಓ, ಎಟ್ಟು ಗಾಡಿ ಹಿಡಿದ್ರು ಬರೇ ಎಲ್ಲ ಇದ್ರ ಮ್ಯಾಗ ರಿಕ್ಷಾದ ಮ್ಯಾಗ ಹೋಗೈತಿ.
ಏ ಹೋಲ್ ಬಿಡ್ರಿ, ಹಂಗಾರ ಮತ್ತ್ಯಾಕ ರಿಕ್ಷಾ ಬಾಡಿಗೆ? ಹೆಂಗೂ ಲೇಟ್ ಆಗೈತಿ, ಸಾವ್ಕಾಸ್ ನಡ್ಕೋತ ಹೋಗ್ತೀನಿ. ಒಂದ್ ತಾಸಲ್ಲ 2 ತಾಸು ಲೇಟ್ ಆಗೋಲ್ಲ
ಏ ತಮ್ಮ ತಮ್ಮ ತಮ್ಮ, ಏ ಹಂಗ ಮಾಡ್ಬೇಡ ತಮ್ಮ, ನನ್ನ ಸಲುವಾಗ್ಯಾರ ತಗೋ, 100 ರೂಪಾಯಿ ತಗೋ, ನನ್ನ ಸಲುವಾಗ್ಯಾರ ನೀ ರಿಕ್ಷಾಕ್ ಹತ್ತಿ ಹೋಗ್ತಮ್ಮ ಇವತ್ತು.
ಸಾಹೇಬ್ರ.
ಹಾ, ಹೇಳಪ್ಪ.
ಇವತ್ತು ನಿಮ್ ಪುಣ್ಯದಿಂದ ರಿಕ್ಷಾ ಹತ್ಕೊಂಡ್ ಹೊಂಟೀನಿ ನೋಡ್ರಿ.
ಏ ಹೌದಲ್ಲ.
ಹಂಗಾದ್ರ ನಾ ಹೋಗಿ ಬರ್ಲ್ರ?
ಏ ಹೋಗ್ಬಾ ತಮ್ಮ, ದೇವ್ರ ಕಲ್ಯಾಣ ಮಾಡ್ಲಿ ಅಂತ ಹೋಗು.
ಏನಾಕಿನ ಕರ್ಕೊಂಡ್ ಹೋಲ್ರ?
ಏ ಕುರ್ಸಾಲೆ, ಅಲ್ಲಿ ಹಾಕಬೇಡ ಕೈ, ಇನ್ನ ನಾವು ತಡದ ಮಳಿ ಜಡದಂಗ ಅದೇವಿ.
ಬರ್ಲ್ರ?
ಹಾ, ನಡಿತಮ್ಮ ನಡಿ.
ನನ್ನ ಕರ್ಕೊಂಡ್ರ ಅದ ಬ್ಲೇಡ್ ತಗೊಂಡ ಸಾಯಕ್ ಸಾವ್ಕಾರ ನಿಂದ ಕೋದಾನ ಹೋಗು. ಸಾಯ್ಬ್ರ ಸಾಯ್ಬ್ರ ಸಾಯ್ಬ್ರ,
ಓ,
ಅವಂಗ ಹೋಗಕ ಮನಿಗ್ ಪರ್ಮಿಷನ್ ಕೊಟ್ರಿ, ಮತ್ ನಾನು ಹೋಗ್ತೀನಿ.
ಕೊಟ್ಟಲ್ಲ. ಮತ್ ನಿನಗೂ ಏನ್ 100 ರೂಪಾಯಿ ಬೇಕು ಏನ್ ಮತ್ತ?
ಏನ್ರಿ ನೀವು?
ಹಾ.
ನನಗೆ ರೊಕ್ಕ ರೂಪಾಯಿ ಏನು ಬ್ಯಾಡ್ರಿ.
ಹಾ, ಮತ್ತ ಅಟ್ ಸರಳ ಪರ್ಮಿಷನ್ ಕೊಡ್ತೀನಂತೇನು?
ಪರ್ಮಿಷನ್ ಕೊಟ್ರೆ ರೈಟ್. ಯಾಕ್ರಿ?
ಇನ್ನ ತಕ ಬಿಸಿಲಾಗ ನಿಂತು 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 ದಣದೇವಿ, ಸ್ವಲ್ಪ ಏನಾರ ಹುರುಪ್ ಮಾಡ್ಲಾ?
ಹೊರಕ್ ಮಾಡುವಂಗಿಲ್ಲ ಬಾ ಇದ್ರಾಗ. ಅವ್ನು ಏನ್ ಮಾಡ್ತಿ?
ಯಾಕ?
ಲಾಸ್ಟಿಗೆ ಮೂಮೆಂಟ್ಗೆ ಮಾಡೋದೈತಿ.
ಏ ಒಂದ್ ಸ್ವಲ್ಪ ಮಾಡ್ಬೇಡ ಮಾಡೇ.
ಮಾಡೇ ಬಿಡೋಣಲ್ಲ. ಏ ಹುಡುಗ ಸುತ್ತ ಕೇಳ್ದಲ್ಲ.